ನಾನು ಹುಬ್ಬಳ್ಳಿಯಿಂದ. ಬೇಸಿಕ್ಲಿ ಪ್ರಕಾಶ್ ಅಣ್ಣ, we are good friends, ಹಳೆ ಫ್ರೆಂಡ್ಸು, ಸ್ನೇಹಿತರು. ನಾ ಈ ಕಾರ್ಯ ಇದ್ದಾಗ, ಹೋದ ವರ್ಷ ಹುಬ್ಳಿಯಲ್ಲಿ ಇದ್ದಾಗ ನಾವಿಬ್ಬರು ಮಾತಾಡ್ತಾ ಇದ್ವಿ. ಏನೇನು ಮಾಡ್ತೀರಿ ನಿಮ್ಮ ಅಸೋಸಿಯೇಷನ್ ಅಂತ ಕೇಳಿದ್ರು ಸರ್. ಪ್ರಕಾಶ್ ಅಣ್ಣ ಕೇಳಿದ್ರೆ ಹೇಳಿದೆ, ಇಲ್ಲ, ಇಂತಿಂಥ ಕಾರ್ಯ ಇದೆ, F T D, freedom through digital education. ಪ್ರತಿಯೊಂದು ಸ್ಕೂಲಲ್ಲಿ ಒಂದು class room, digital class room ಮಾಡ್ತೀವಿ ನಾವು. ನಮ್ಮ ದೇಶ ಪೂರ್ತಿ ಇದನ್ನು ಪ್ರಾಜೆಕ್ಟ್ ಇಟ್ಕೊಂಡಿದ್ವಿ. Then ಅವರು ಪ್ರಿ ಎಜುಕೇಷನ್ ತಕ್ಷಣ ಇಮ್ಮಿಡಿಯೇಟ್ಲಿ ಪ್ರಕಾಶ್ ನೆಕ್ಸ್ಟ್ ಡೇ ಬೆಳಗ್ಗೆ ಒಂದು ಸ್ಕೂಲ್ಗೆ ಹೋಗಿ ಅಲ್ಲಿಂದ ಫೋನ್ ಮಾಡ್ತಾರೆ ನಂಗೆ, ರಾಣೆಬೆನ್ನೂರಲ್ಲಿ ನಾವು ಮಾಡೋಣ. ಆ್ಯಕ್ಚುಲಿ ರಾಣೆಬೆನ್ನೂರಲ್ಲಿ ನಮ್ಮ ಸಂಘದ ಯಾವುದೂ ಕ್ಲಬ್ ಇಲ್ಲ ಇಲ್ಲಿ. ಬಟ್ ಅವ್ರು ಹೇಳಿದ್ರು ರಾಣೆಬೆನ್ನೂರಲ್ಲಿ ಒಂದು ಮಾಡೇ ಬಿಡೋಣ ಅಂತೆ. ಅವ್ರು ಅಷ್ಟು ಹೇಳಿದ್ ನೋಡಿದ ತಕ್ಷಣ ಇಮ್ಮಿಡಿಯೇಟ್ಲಿ ನಮ್ಮ ನ್ಯಾಷನಲಿಗೆ ಮಾತಾಡಿ, ನಮ್ಮ ಫಂಡ್ ಅವ್ರ ಫಂಡ್ ಎರಡೂ ಸೇರಿ ಹೋದ ವರ್ಷ hundred class room digital class room ಮಾಡಿದ್ವಿ, ಹಂಡ್ರೆಡ್ ಸ್ಕೂಲ್ಸ್. ಅದನ್ನು ನೋಡಿ ಇವರು ಏನಂದ್ರೆ, ಪ್ರಕಾಶ್ ಅಣ್ಣ ಅದು ನೋಡಿ ಎಲ್ಲ ನೋಡಿ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ, ಹುಡ್ ಮಕ್ಳಿಗೆ ಯೂಸ್ ಆಗ್ತಾಯಿದೆ, ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲ್ ಮಾಡೋಣ ಅಂದರೆ, ಅಣ್ಣ ಈ ವರ್ಷ ಮುಗೀತು, ಮುಂದಿನ ವರ್ಷ ಖಂಡಿತ ಮಾಡೋ. ಈ ಒನ್ ಇಯರ್ ಮುಗಿಯೋ ಪುರ್ಸತ್ತಿಲ್ಲ, ನಮ್ಮ ಸೆಪ್ಟೆಂಬರಿಗೆ ಟೆನ್ ಇಯರ್ ಮುಗೀತು. ಅಕ್ಟೋಬರಿಂದ ಪ್ರಕಾಶ್ ಅಣ್ಣ ಬಿಟ್ಟೇ ಇಲ್ಲ ನಮಗೆ. ಎಮ್ ಎಲ್ ಎ ಸರ್ ಏನಾದ್ ಕಿರಣ್ ಯಾವಾಗ ಮಾಡೋಣ, ಇನ್ನು ಹಂಡ್ರೆಡ್ ಯಾವಾಗ ಮಾಡೋಣ ಅಂತೇಳಿ. ಅದು ಇವಾಗ ಕಾಲ ಕೂಡ ಬಂದು ಇನ್ನು ಹಂಡ್ರೆಡು ಆಗಿದೆ. ಇವತ್ತಿಗೆ ಹೆಮ್ಮೆ ಪಡೋದೇನೆಂದ್ರೆ, ನಾವು ಅವ್ರ ಸ್ನೇಹಿತರಾಗೂ ಹೆಮ್ಮೆ ಪಡ್ತೀನಿ. ಅವ್ರದ್ದು ಒಂದು ವಿಷನ್ ಇದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲ್ ಮಾಡಬೇಕು, ರಾಣೆಬೆನ್ನೂರು ತಾಲೂಕನ್ನು ಒಂದು ಲೆ ಎಜುಕೇಷನ್ ಮಟ್ಟಿಗೆ ಲೆವೆಲ್ ಮುಂದೆ ತೊಗೊಂಡೋಗ್ಬೇಕು ಅಂತೇಳಿ. ಅದಕ್ಕೆ ನಾನು thanks ಹೇಳ್ತೀನಿ ಪ್ರಕಾಶನ. ನಾವು ಬರೀ ಒಂದು ಕೂತ್ಕೊಂಡು ಮಾತಾಡಿದ್ದಕ್ಕೆ ಇಲ್ಲಿವರೆಗೂ ತೊಗೊಂಬಂದಿದ್ದ ಕಾರಣ ಅವರೇ. ನಾವು ಕೈ ಜೋಡಿಸ್ತಾ ಬಂದ್ವಿ, ನಮ್ಮದು ಅವ್ರದ್ದು ಎರಡು ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತಾಯಿದೆ. ರಾಣೆಬೆನ್ನೂರು ತಾಲೂಕಿಗೆ ಮಕ್ಕಳಿಗೆ ರಿಯಲಿ ಅವ್ರು ಪುಣ್ಯ ಮಾಡಿದ್ದಾರೆ ಇಂಥ ಲೀಡರ್ ಪಡೆಯೋಕ್ಕೆ. And we are there, future ಕೂಡ ನಾವು ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದೀವಿ ಸರ್. ಇದು ಇವತ್ತೇನು ಪ್ರೆಸಿಡೆಂಟ್ ಇವತ್ತೇನು ಇನಾಗ್ರೇಷನ್ ಮಾಡಿದ ತಕ್ಷಣ ಆಲ್ ಇಂಡಿಯಾದಲ್ಲಿ, ಇಂಟರ್ನ್ಯಾಷ್ನಲ್ಲಿ ಇದೆಲ್ಲ ನ್ಯೂಸಿಗೆ ಹೋಗುತ್ತೆ that Ranebennur is the first taluk in the world to be hundred percent digitalise. ಇದನ್ನು ಇವರು ಆಲ್ರೆಡಿ ಇಲ್ಲಿಂದ ಹೋದ ತಕ್ಷಣ ಅದು ನಮ್ಗೆ ಹಾಕ್ತಾರೆ. ಅಕ್ರಾಸ್ the world ನಮಗೆ ಎಲ್ಲರೂ ಭಾಳ ಖುಷಿ ಪಡ್ತಾರೆ. ಯಾಕೆ ಇಂದು ಒಂದು ಕೈ ಜೋಡಿಸಿದ್ದಕ್ಕೆ ಅದಕ್ಕೆ ಇವರು ಅದಕ್ಕೆ ಸ್ಫೂರ್ತಿಯಾಗಿ ನಮ್ಮ ಜೋಡಿಸಿ, ಯಾಕೆ ನಾವು ಅಕ್ರಾಸ್ ಇಂಡಿಯಾ ಮಾಡ್ತಾ ಇದೀವಿ. ಈ ಲೆವೆಲ್ ಹಂಡ್ರೆಡ್ ಪರ್ಸೆಂಟ್ ಹಾಕಿ ಇದು ಒಂದೇ ಆಗುತ್ತೆ ಫಸ್ಟ್. ನಾವು ಹುಬ್ಳಿಯಲ್ಲಿ ಕೂಡ ಮಾಡಿದ್ದೀವಿ, ಹಾನಗಲಲ್ಲಿ ಹೋದ ವರ್ಷ ಐವತ್ತು ಕ್ಲಾಸ್ ರೂಮ್ ಮಾಡಿದ್ವಿ. ಅಲ್ಲೂ ಸಾಕಷ್ಟು ರಿಕ್ವೈರ್ಮೆಂಟ್ ಇದೆ. ಬಟ್ ಆ್ಯಸ್ ಅ ಲೀಡರ್ ಇವರು ಪುಷ್ ಏನು ಮಾಡಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕಂತ ಏನು ವಿಷನ್ ಇಟ್ಕೊಂಬಂದ್ರಲ್ಲ, ಇದು ಫಸ್ಟ್ ಆಗುತ್ತೆ, ನಮ್ಗೆ ಖುಷಿ ಆಗುತ್ತೆ. ನಾವೆಲ್ಲ ಕಡೆ ಇದೆ ಪಬ್ಲಿಸಿಟಿ ಮಾಡ್ತೀವಿ. ಸೆಪ್ಟೆಂಬರ್ ಹದಿಮೂರು ಹದಿನಾಲ್ಕು ನಮ್ಮದು ನ್ಯಾಷನಲ್ ಕಾನ್ಫರೆನ್ಸ್ ಇದೆ ಅಮೃತ್ಸರಲ್ಲಿ. ಇದು ಮೇಜರ್ ನಮ್ಮದು ವಿಷಯ ವಿಷಯ ಬರೋದು, ನಮ್ಮ ಅಧ್ಯಕ್ಷರು ಮಾತಾಡೋದು ಇದ್ರ ಬಗ್ಗೆನೇ. ಹಂಡ್ರೆಡ್ ಪರ್ಸೆಂಟ್ ರಾಣೆಬೆನ್ನೂರು ತಾಲೂಕಲ್ಲಿ ಒಂದು ಒಳ್ಳೆ ಸಾಧನೆ ಮಾಡಿದ್ದೀವಿ ಅಂತೇಳಿ ಆ, ಇದನ್ನೇ ಮುಟ್ಟುತ್ತೆ, ಮೆಸೇಜ್ ಮುಟ್ಟುತ್ತೆ ಎಲ್ಲರಿಗೂ.